ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ಡಾಕ್ಟರ್ ರಮ್ಯಾ. ಸೊ ಫ್ರೆಂಡ್ಸ್, ಇಂದಿನ ಒಂದು ಸಂಚಿಕೆಯಲ್ಲಿ ಎಷ್ಟೋ ಜನ ಕೇಳ್ತಿರ್ತೀರ, ಮೇಡಮ್ ಥರ್ಡ್ ಪಾರ್ಟಿಯಿಂದ ನಮ್ಮ ಸಂಬಂಧ ಕಿತ್ತೋಯ್ತು, ಥರ್ಡ್ ಪಾರ್ಟಿ ಇನ್ಫ್ಲೂಯೆನ್ಸ್ ಇದೆ, ಏನು ಮಾಡಬೇಕು ಥರ್ಡ್ ಪಾರ್ಟಿ ರಿಮೂವ್ ಮಾಡಬೇಕು ಅಂದರೆ, ಆ್ಯಂಡ್ ಅವ್ರು ಮತ್ತೆ ಥರ್ಡ್ ಪಾರ್ಟಿನ ಬಿಟ್ಟು ನಮ್ಮ ಬಳಿ ಬರ್ತಾರಾ, ತಿಳಿಸ್ಕೊಡಿ ಅಂತ ಪಾಪ ಎಷ್ಟೋ ಜನ ಮೆಸೇಜು DMಸು ಮಾಡಿದ್ರಿ. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಆ ಒಂದು ಮೇಯ್ನಾಗಿ ಆ ಥರ್ಡ್ ಪರ್ಸನ್ ಮತ್ತು ಇವರ ಸಂಬಂಧ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಮಾಡೋದ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸ್ಪಷ್ಟವಾಗಿ ನಾನು ತಿಳಿಸ್ಕೊಡ್ತೀನಿ ಇವತ್ತಿನ ಟ್ಯಾರೋ ರೀಡಿಂಗ್ ಮುಖಾಂತರ. ಸೊ ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆತನಕ ನೋಡಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಕೆಲವೊಮ್ಮೆ ಎಷ್ಟೋ ಜನ ಕೇಳ್ತೀರಾ, ಮೇಡಮ್ ಯಾವುದೇ ರೆಮಿಡಿ ಮಾಡಿದ್ರೂ ವರ್ಕ್ ಆಗ್ತಿಲ್ಲ, ಅಥವಾ ಎಷ್ಟೋ ಜನ ಬೇರೆ ರೀತಿಯಲ್ಲೂ ಟ್ರೈ ಮಾಡಿದ್ದೀರಾ, ನಾನು ಹೇಳಲ್ಲ ಆ ಒಂದು ಪದಾನ, ಬಟ್ ಅದನ್ನೆಲ್ಲನೂ ನಾನು ಟ್ರೈ ಮಾಡಿಬಿಟ್ಟಿದ್ದೀನಿ, ಆದ್ರೂ ಇವ್ರ ಮೇಲೆ ಏನೇ ಪರಿಣಾಮ ಬಿದ್ದಿಲ್ಲ, ಆ ಥರ್ಡ್ ಪಾರ್ಟಿನ ಇವ್ರು ಬಿಡ್ತಾನೇ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾ ಇದ್ದೀರಾ ಅಲ್ವಾ? ಒಂದು ಹೇಳೋಕೆ ಇಷ್ಟಪಡ್ತೀನಿ, ಆ ಒಂದು ಕರ್ಮ ಅನ್ನೋದು ಕಳಿಯೋವರೆಗೂ ಆ ಥರ್ಡ್ ಪಾರ್ಟಿಯನ್ನು ಅವರು ಬಿಟ್ಟು ಬರೋದಿಲ್ಲ. ಓಕೆ, ಅವಾಗ ನಾವೇನು ಮಾಡಬೇಕು ಅಂತಂದರೆ, ಅವ್ರ ಹಿಂದೆ ಚೇಸ್ ಮಾಡೋದಕ್ಕಿಂತ ನಮ್ಮ ಮೇಲೆ ನಾವು ಸೆಲ್ಫ್ ಲವ್ನ ಆ್ಯಂಡ್ ಎಸ್ಪೆಷಲಿ ಹೊಪೋನೋಪೋನೋ ಪ್ರೇಯರ್ ಮಾಡೋದ್ರಿಂದ ಅದ್ಭುತವಾಗಿ ವರ್ಕ್ ಆಗುತ್ತೆ. ಹೇಗೆ ಎತ್ತ ಅಂತ ಮುಂದೆ ನೋಡೋಣ. ಸೊ ನಿಮ್ಮ ಪರ್ಸನನ್ನು ವಿಜುವಲೈಸ್ ಮಾಡ್ಕೊಳ್ಳಿ, ಮೈಂಡನ್ನು ಕಾಮಾಗಿ ಇಟ್ಕೊಳ್ಳಿ. ಸೊ ನೋಡೋಣ ಥರ್ಡ್ ಪಾರ್ಟಿಯಿಂದ ಏನೆಲ್ಲ ತೊಂದರೆ ಆಗಲಿದೆ ನಿಮ್ಮ ಒಂದು ಲೈಫಲ್ಲಿ, ನಿಮ್ಮ ಒಂದು ಪರ್ಸನ್ ಮತ್ತು ನಿಮ್ಮ ಲೈಫಲ್ಲಿ ಏನೆಲ್ಲ ತೊಂದರೆಗಳು ಸಂಭವಿಸುವಂತಹ ಸಾಧ್ಯತೆ ಇದೆ ನೋಡೋಣ. ಯಾಕಂದರೆ ಥರ್ಡ್ ಪಾರ್ಟಿ ಎನರ್ಜೀಸ್ ತುಂಬ ಸ್ಟ್ರಾಂಗ್ ಇದ್ದರೆ ಕೆಲವೊಮ್ಮೆ ತಡ್ಕೊಳಕ್ಕಾಗಲ್ಲ ಯಾರಿಗೂ ಅಲ್ವಾ? ನೋಡೋಣ. ಸೊ ಥರ್ಡ್ ಪಾರ್ಟಿಯಿಂದ ನಿಮ್ಮ ಸಂಬಂಧದಲ್ಲಿ ಏನೆಲ್ಲ ಅಡಚಣೆ ಬರಬಹುದು, ಏನೆಲ್ಲ ತೊಂದರೆ ಬರಬಹುದು. ಗೈಡ್ ಮಾಡಿ ಏಂಜಲ್ಸ್. ಓಕೆ, ಆ್ಯಂಡ್ ನಾನು ಫ್ಯೂಚರ್ಗೆ ಸಹ ಇಲ್ಲಿ ಕಾರ್ಡನ್ನು ತೆಗಿತಾ ಇದ್ದೀನಿ. ಸೊ ಇದೆಲ್ಲ ಪ್ರೆಸೆಂಟ್ ಸಿಚುವೇಶನ್ ಆಗಿರುತ್ತೆ, ಫ್ಯೂಚರ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಫ್ಯೂಚರ್ಗೆ ನಾನು 3 ಕಾರ್ಡನ್ನ ಪಿಕ್ ಮಾಡ್ತಾ ಇದ್ದೀನಿ, because ಎಷ್ಟೋ ಜನ ಪಾಪ ಕೇಳ್ತೀರಾ, ಮೇಡಮ್ ಫ್ಯೂಚರಲ್ಲಿ ಅಂದರೆ ಅಟ್ಲೀಸ್ಟ್ ಒಂದು ನಿಯರ್ ಫ್ಯೂಚರಲ್ಲಿ ಏನಾಗುತ್ತೆ, ನಿಯರ್ ಫ್ಯೂಚರ್ ಅಂದರೆ ಒಂದು 4ರಿಂದ ಒಂದು 5 ತಿಂಗಳು ಎನರ್ಜೀಸ್ ಯಾವ ಥರ ಇರ್ಬೋದು ತಿಳಿಸ್ಕೊಡಿ ಅಂತ. Okay, so this is the near future energy. See, currently ನೋಡೋದಾದರೆ 100% ಥರ್ಡ್ ಪಾರ್ಟಿ ಎನರ್ಜಿ ಇದೆ. ಓಕೆ, ಯಾಕಂದರೆ ಇಲ್ಲಿ ನೋಡ್ಬೋದು ನೀವು, ನಿಮಗೆ ನ್ಯಾಯ ಸಿಗ್ತಿಲ್ಲ, ಹೌದಾ? ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಪ್ರೀತಿ, ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಒಂದು ಗೌರವ, ಟೈಮ್ ನಿಮ್ಮ ಪರ್ಸನ್ ಕಡೆಯಿಂದ ಅದು ಯಾವುದು ನಿಮಗೆ ಸಿಗ್ತಾ ಇಲ್ಲ. ಸೊ ನಿಮ್ಗೆ ಏನು ಅನ್ನಿಸ್ತಾ ಇದೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಾನು ಯಾಕಾದರೂ ಬಂದು, ಅಥವಾ ನನಗೆ ಅವ್ರು ಏನೇ ಆಗಲಿ ನನಗೆ ಆ ವ್ಯಕ್ತಿನ ಬಿಟ್ಟಿರೋದಕ್ಕಾಗಲ್ಲ, ಅವ್ರು ನನಗೆ ವಾಪಸ್ ಬೇಕಷ್ಟೇ ಅನ್ನೋ ಒಂದು ತಲೆನಲ್ಲಿ ನಿಮಗೆ ತುಂಬ ಸ್ಟ್ರಾಂಗಾಗಿ ಕುತ್ಕೊಂಡ್ಬಿಟ್ಟಿದೆ. ಆ್ಯಂಡ್ ನಿಮಗೆ ಹೇಳಬೇಕು ಅಂತಂದರೆ ಇದು ಎಷ್ಟರ ಮಟ್ಟಿಗೆ ನಿಮಗೆ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅಂತಂದರೆ ನಿಮಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಬರ್ತಿಲ್ಲ, ಅಥವಾ ಕೆಲಸ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂದರೆ ಒಂಥರ ತುಂಬ ಡಿಪ್ರೆಷನ್ಗೆ ಹೋಗ್ತಾ ಇದ್ದೀರಾ ಪ್ರತಿದಿನ. ಅಯ್ಯೋ ಹಿಂಗಾಗೋಯ್ತು, ಅಯ್ಯೋ ಹಿಂಗಾಗೋಯ್ತು ಅನ್ನೋ ಕೊರಗೇನಿದೆಯಲ್ಲ ತುಂಬ ಡೀಪ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮ ಎಲ್ಲ ರೀತಿಯ ವರ್ಕ್ ಏನಿದೆ ಎಲ್ಲನೂ ನಿಂತು ಹೋಗಿದೆ, ಒಂದು ರೀತಿ ಸ್ಟಾಪ್ ಅಂತ ಹೇಳಬಹುದು. ಓಕೆ, ನಿಮ್ಮ ಮೈಂಡ್ ಅಂತಕ್ಕಂಥದ್ದು ಓಡ್ತಾ ಇಲ್ಲ ಇಲ್ಲಿ, ಹೌದಾ? ಆ್ಯಂಡ್ ನಿಮ್ಮ ಪರ್ಸನ್ ಹೇಳಬೇಕು ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ತುಂಬ ಚೀಟಿಂಗ್ ಎನರ್ಜೀಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಈ ಒಂದು ವ್ಯಕ್ತಿ ಯಾವ ಥರ ನಡ್ಕೋತಾ ಇದ್ದಾರೆ ಅಂದರೆ ನಿಮ್ಮನ್ನು ಬಿಟ್ಟು ಕಂಪ್ಲೀಟಾಗಿ ಹೋಗ್ತಾ ಇಲ್ಲ, ಅಟ್ the same time ನೀವು ಸಹ ಬೇಕು. ಆ್ಯಂಡ್ ಇವರು ನಿಮ್ಮ ಲೈಫಿಗೆ ಅವಾಗವಾಗ ಬಂದು ಹೋಗ್ತಾ ಇರ್ತಕ್ಕಂಥದ್ದಾಗಿರೋದು. ಒಟ್ಟಿನಲ್ಲಿ ನಿಮ್ಮನ್ನಾನು ಬಿಟ್ಕೊಡೋಕೆ ರೆಡಿ ಇಲ್ಲ. And at the same time ನಿಮಗೆ ಕಮಿಟ್ಮೆಂಟ್ ಕೊಡ್ತಾರಾ ಅಂತಂದರೆ ಅದಕ್ಕೂ ರೆಡಿ ಇಲ್ಲ. ಸೊ ಈ ಥರ ಸಿಚುವೇಶನಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ ಇಲ್ಲಿ ಎಷ್ಟೋ ಜನ. ಓಕೆ, ಆ್ಯಂಡ್ ನಿಮಗೆ ಕೆಲವೊಮ್ಮೆ ಅನಿಸುತ್ತೆ ಇದು ಏನು ನಡೀತಾ ಇದೆ ಅಲ್ವಾ, ಅಟ್ಲೀಸ್ಟ್ ಇದು ಇರೋದಿದ್ರೆ ಕಂಪ್ಲೀಟಾಗಿ ನನ್ನ ಜೊತೆ ಇರಬೇಕು, ಇಲ್ಲ ಅಂತಲೇ ಬೇಡವೇ ಬೇಡ ಈ ಸಂಬಂಧ. ಅರೆ ನನಗೆ ಎರಡೆರಡು ರೀತಿ ಈ ಥರ ಎರಡೆರಡು ಮೈಂಡ್ಸೆಟ್ಟಿಂದ ನನಗೆ ಆಟ ಆಡೋದಕ್ಕಾಗಲ್ಲ, ಒಂಥರ ಸುಸ್ತಾಗ್ಬಿಟ್ಟಿದ್ದೀರಾ ನೀವೂ ಇದನ್ನೆಲ್ಲ ನೋಡಿ ನೋಡಿ ನೋಡಿ. ಆ್ಯಂಡ್ ಎಷ್ಟೋ ಜನಕ್ಕೆ ಅನಿಸುತ್ತೆ, ಓಕೆ ಏನಾದರೂ ಮಾಡ್ಬೋದಾ, ವರ್ಕೌಟ್ ಮಾಡ್ಬೋದು, ಎಷ್ಟೋ ಗುರುಗಳನ್ನ ಮೀಟ್ ಮಾಡಿರ್ತೀರಾ, ಮತ್ತೊಂದು ಇನ್ನೊಂದು ಏನೇನೋ ಪ್ರೊಸೀಜರ್ಸ್ನ ಟ್ರೈ ಮಾಡಿಬಿಟ್ಟಿರ್ತೀರ, ಲಕ್ಷ ಲಕ್ಷ ಕೊಟ್ಟು ಮಾಡಿಬಿಟ್ಟಿರ್ತೀರ ಅಲ್ವಾ? ಬಟ್ ಆದ್ರೂ ಅದು ಅಷ್ಟು ಬಲವಾಗಿ ಅಥವಾ ರಿಸಲ್ಟ್ ಓರಿಯೆಂಟೆಡ್ ಇರೋದಿಲ್ಲ. ಹೌದು ಮೇಡಮ್, ನಾನು ಮಾಡಿಸ್ದೆ, ಅವ್ರು ಇಷ್ಟು ಲಕ್ಷ ಕೇಳಿದ್ರು, ಇಷ್ಟು ಸಾವಿರ ಕೇಳಿದ್ರು, ಆದ್ರೂ ಹೆಂಗೋ ಸಾಲ ಸೋಲೋ ಮಾಡಿ ಕೊಟ್ಟೆ, ಅಟ್ಲೀಸ್ಟ್ ಅವ್ರು ಮತ್ತೆ ವಾಪಸ್ ಬರ್ತಾರೆ ಅನ್ನೋ ಒಂದು ಆಸೆಯಿಂದ ಎಲ್ಲದಕ್ಕೂ ನಾನು ರೆಡಿ ಆಗಿಬಿಟ್ಟೆ, ಒಡವೆನೂ ಮಾಡಿ ನಾನು ಮಾರಿ ಕೊಟ್ಬಿಟ್ಟೆ. ನಾನು ಒಂದು ಹೇಳೋಕೆ ಇಷ್ಟಪಡ್ತೀನಿ, ನೀವು ಯಾವುದೇ ರೀತಿ ಎಕ್ಸ್ಟರ್ನಲಿ ಪೂಜೆ ಆಗಿರ್ಬೋದು, ಇನ್ನೊಂದು ಮಗದೊಂದು ಮಾಡಿಸಿದ್ರೂ ನಿಮ್ಮ ಕರ್ಮ ಕಳಿಯೋದಂಕ ಅರ್ಥ ಆಯ್ತಾ? ನಿಮ್ಮ ಕರ್ಮ ಅನ್ನೋದು ಒಂದಿದೆ. ಸಿ, ನೀವು ಯಾವುದೋ ಜನ್ಮದಲ್ಲಿ ಇದೇ ಥರ ಬೇರೆ ವ್ಯಕ್ತಿಗೆ ಗೋಳುಯ್ಕೊಂಡಿರ್ಬೋದು. ಅದೇ ವ್ಯಕ್ತಿ, ಅದೇ ಒಂದು ಆತ್ಮ, ಅದೇ ಸೋಲ್ ಮತ್ತೆ ಜನ್ಮ ತಗೊಂಡು ನಿಮ್ಮ ಈ ಇದನ್ನೇ ಅಲ್ವಾ ನಾವು ಕಾರ್ಮಿಕ್ ಬಾಂಡಿಂಗ್ ಅಂತ ಕರೆಯೋದು. ಸ್ಪಿರಿಚುಯಾಲಿಟಿನಲ್ಲಿ ನಾವು ಇದನ್ನೇ ಕಾರ್ಮಿಕ್ ಬಾಂಡ್ ಅಂತ ಕರಿತೀವಿ. ಯಾವ ಥರ ಇದು ಕಾರ್ಮಿಕ್ ಬಾಂಡ್ ಅಂದರೆ, ನೀವು ಹೋದ ಜನ್ಮದಲ್ಲಿ ಅಥವಾ ಪ್ರೀವಿಯಸ್ ಒಂದು ಲೈಫಲ್ಲಿ ಇದೇ ಥರ ವ್ಯಕ್ತಿನ ಆಟ ಆಡ್ಸಿರ್ತೀರ, ಪ್ರೀತಿ ವಿಚಾರದಲ್ಲಿ ಇದೇ ಥರ ಗೋಳುಯ್ಕೊಂಡಿರ್ತೀರ. ನೀವು ನಂಬ್ತಿರೋ ಬಿಡ್ತಿರೋ ಅದೇ ಸತ್ಯ. ಆ್ಯಂಡ್ ಆ ಸೋಲ್ ಮತ್ತೆ ವಾಪಸ್ ಬಂದಿರತ್ತೆ, ಅದರ ಒಂದು ಕರ್ಮ, ಟ್ಯಾಕ್ಸ್ನ ಕಟ್ಟಬೇಕಲ್ಲ ಮತ್ತೆ ವಾಪಸ್ ನೀವು ಕೊಟ್ಟಿರ್ತಕ್ಕಂಥ, ಅಥವಾ EMI ಅಥವಾ ಲೋನ್ ವಾಪಸ್ ಕೊಡಬೇಕಲ್ಲ. ಸೊ ಹಾಗಾಗಿ ಆ ಥರ ಸೋಲ್ ಮತ್ತೆ ಬಂದು ಪ್ರೀತಿ ಅನ್ನೋ ಮುಖವಾಡ ಹಾಕೊಂಡೇ ಅದು ಬರೋದು. Because ಬೇರೆ ಯಾವುದೇ ಮುಖವಾಡ ಹಾಕೊಂಡು ಬಂದ್ರೂ ನೀವು ಹತ್ರ ಸೇರ್ಸಲ್ಲ ಅಂತ ಅದಕ್ಕೂ ಗೊತ್ತಿದೆ ಅಲ್ವಾ? ಬಂದರೆ ಪ್ರೀತಿ ಅನ್ನೋ ಹೆಸರು ಹೇಳ್ಕೊಂಡೇ ಎಂಟ್ರಿ ಕೊಡಬೇಕು. ಹಾಗಾಗಿ ನಾನು ಹೇಳೋದಿಷ್ಟೇ, ಪ್ರೀತಿ ಮಾಡಿ, ಇಲ್ಲ ಅಂತಲ್ಲ, ಆದರೆ ತುಂಬ ಅವ್ರ ಮೇಲೇ ಡಿಪೆಂಡ್ ಆಗಬೇಡಿ. ಆ ಬೌಂಡ್ರೀಸನ್ನು ಸೆಟ್ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ನೀವು ತುಂಬ ಅವ್ರ ಮೇಲೆ ಡಿಪೆಂಡ್ ಅಥವಾ ಅವ್ರು ಬಿಟ್ಟು ಹೋದ್ರೂ ನಿಮಗೆ ಏ ಹೋಗ್ಲಿ ಬಿಡಪ್ಪ ಅಂತ ಬಿಟ್ಬಿಡ್ಬೋದು ಈಸಿಯಾಗಿ ಅಲ್ವಾ? ಸೊ ಆ ಥರ. ಆ್ಯಂಡ್ ನೋಡಿ, ನಾನು ಅದೇ ಹೇಳ್ತಾ ಇರೋದು, 7ನೇ ಕಾರ್ಡ್ ಕೇತು, ಕೇತುವಿನ ಕಾರ್ಡ್ ತುಂಬ ಬರ್ತಾ ಇದೆ. ಕಾರ್ಮಿಕ್ ಡೆತ್ಸ್ ಅಂತ ನಾವೇನು ಹೇಳ್ತೀವಿ ಅದೇ ಇಲ್ಲ ಆಗ್ತಾ ಇರೋದು. ಸೊ ಕೇತು ಅಂದರೆ ಯಾರು? ಸ್ಪಿರಿಚುಯಾಲಿಟಿ ಕಡೆ ಕರ್ಕೊಂಡು ಹೋಗುವಂಥ ಒಂದು ಗ್ರಹ, ಹೌದಾ? ಆ್ಯಂಡ್ ಕೆಲವ್ರಿಗೆ ಕೇತು ಏನಾದರೂ ತುಂಬ ದುಸ್ಥಾನದಲ್ಲಿದ್ದರೆ ತುಂಬ ಅಡಚಣೆ ಆಗೋದು, ಅಥವಾ ನಿಮ್ಮ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡೋದು, ಇದೆಲ್ಲ ಯೂಶಲಿ ಆಗ್ತಾ ಇರುತ್ತೆ, ಹೌದಾ? ಸೊ ಇದು ಕೇತು ರಿಲೇಟೆಡ್ ಎನರ್ಜೀಸ್ ಏನಿದೆ ತುಂಬಾ ಇದೆ. ಸಿ, ಅದಕ್ಕೆ ನೋಡಿ ಜಗಲ್ ಮಾಡ್ತೀನಿ, ನಿಮಗೆ ಕನ್ಫ್ಯೂಷನ್, ಕ್ಲಾರಿಟಿ ಇಲ್ಲ. ಸೊ ಏನೋ ಒಂದು ಕ್ಲಾರಿಟಿ ಪಡ್ಕೊಳ್ಳೋಣ, ಏನೋ ಒಂದು ಮಾಡೋಕ್ಕೆ ಹೋಗೋಣ ಅಂತಂದರೆ ಎಲ್ಲೆಲ್ಲೂ ನಿಮಗೆ ದಾರಿ ಸಿಗ್ತಾ ಇಲ್ಲ. ಕಷ್ಟಪಟ್ಟು ಬ್ಯಾಲೆನ್ಸ್ ಮಾಡ್ತಿದ್ದೀರಾ. ನಾನು ಹೇಳಿದೆ ವರ್ಕ್ ಲೈಫ್ ಕೂಡ ನಿಮ್ಗೆ ಅಷ್ಟು ಚೆನ್ನಾಗಿಲ್ಲ, ಹೌದಾ? ಕೆಲಸದ ಕಡೆ ಗಮನ ಇಲ್ಲ, ಅಥವಾ ಕೆಲಸದ ಮೇಲೆ ಬಾಸ್ ಕೈಲಿ ಬೈಸ್ಕೋತೀರಾ, ಏನು ಹಿಂಗೆ ಮಾಡಿದಿರಾ ಕೆಲಸ, ಹಾಗೆ ಹೀಗೆ ಅಂತ ಎಷ್ಟು ಬೈಸ್ಕೋತೀರಾ. ಯಾಕೆ ಹೇಳಿ? ನಿಮ್ಮ ಮನಸ್ಸಿಲ್ಲ ಅಲ್ಲಿ, ನಿಮ್ಮ ಮನಸ್ಸೆಲ್ಲಿದೆ, ಇಲ್ಲಿ ಯೋಚನೆ ಮಾಡೋದ್ರಲ್ಲೇ ಇದೆ ಅಲ್ವಾ? ಸೊ ಹಾಗಾಗಿ ಎಚ್ಚರ ವಹಿಸಿ, ನಿಮ್ಗೇನು ಮುಖ್ಯ ಅನ್ನೋದನ್ನ ಫಸ್ಟ್ ನಿಮ್ಮ ಲೈಫಲ್ಲಿ ಕಂಡುಹಿಡ್ಕೋಬೇಕು. ಬಟ್ ಎಸ್, ಇದು ಒಂದು ಟೆಂಪರವರಿ ಸಿಚುವೇಶನ್ ಮಾತ್ರ. Because ನಾನು ಫ್ಯೂಚರ್ ಕಾರ್ಡ್ಸ್ನ ಸಹ ನಾನು ನಿಮಗೋಸ್ಕರ ತೆಗ್ದಿದ್ದೀನಿ. ಸಿ, ಫ್ಯೂಚರಲ್ಲಿ ನಾನು ಹೇಳ್ದಂಗೆ ಸ್ವಲ್ಪ ಒಂದು 2-3 ಮಂತ್ಸ್ವರೆಗೂ ಗೊಂದಲ ಹಾಗೇ ಇರುತ್ತೆ. ಓಕೆ, ಅದಾದಮೇಲೆ ನಿಮ್ಮ ಒಂದು ಗ್ರಹ ಪಲ್ಲಟನೆ ಆಗ್ತಾ ಇದೆ ಅಥವಾ ಬೇರೆ ಭುಕ್ತಿಗೆ ಟರ್ನ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅವಾಗ ಏನಾಗುತ್ತೆ, ಒಂದು ನಿಧಾನಕ್ಕೆ ಒಂದು ಬ್ಯಾಲೆನ್ಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಹೋಗುತ್ತೆ. ಅಂದರೆ ರಿಯಾಲಿಟಿನ ನೀವು ಅಕ್ಸೆಪ್ಟ್ ಮಾಡ್ತಾ ಹೋಗ್ತೀರ, ಹೌದು ಇದು ಹೀಗೆ, ಇದು ಮಾಡಿದ್ದಕ್ಕೆ ನನ್ಗೆ ಹಿಂಗಾಗಿದ್ದು, ಈ ರಿಯಲೈಸೇಷನ್ ಆಗುತ್ತೆ. ಆ್ಯಂಡ್ ಫೈನಲಿ ನಿಮಗೆ ಒಂದು 4ರಿಂದ 5 ತಿಂಗಳು ಒಳಗಡೆ ನಿಮ್ಮ ಮೈಂಡಿಗೆ ಒಳ್ಳೆ ಕ್ಲಾರಿಟಿ ಸಿಗ್ತಾ ಇದೆ. ಹೌದಪ್ಪ, ಇದು ಇದೆ, ಹೀಗೀಗಿದೆ, ಇದೇ ಸರಿ ಅಂತ ಫುಲ್ ಕ್ಲಾರಿಟಿ ಬಂದ್ಬಿಡುತ್ತೆ ನಿಮಗೆ. ಅದು ಒಂದು ರೀತಿ ಹೇಳಬೇಕು ಅಂತಂದರೆ ನೀವೇ ಬಿಟ್ಟರು ಬಿಟ್ಬಿಡ್ತೀರ, ರೈಟ್? ಬಟ್ ಏನಪ್ಪ ಅಂತಂದರೆ ಒಂದು ಬ್ಯಾಲೆನ್ಸ್ ಬರುತ್ತೆ. ಒಂದು ಶುಕ್ರನ ಎನರ್ಜೀಸ್ ಇರೋದ್ರಿಂದ ಮತ್ತೆ ಒಂದಾಗುವಂಥ ಸಾಧ್ಯತೆ ಇದೆ. ಸೊ ಆ ಥರ್ಡ್ ಪಾರ್ಟಿ ನಾನು ಏನು ಹೇಳಿದೆ, ಆ ಒಂದು ಥರ್ಡ್ ಪಾರ್ಟಿ ಮತ್ತು ಇವರ ನಡುವೆ ಇರ್ತಕ್ಕಂಥ ಒಂದು ಕರ್ಮಿಕ್ ಕನೆಕ್ಷನ್ ಮುಗೀತಿದ್ದ ಹಾಗೇನೆ, ಓಕೆ, ನಿಮ್ಮ ಪರ್ಸನ್ ಖಂಡಿತ ನಿಮ್ಮ ಒಂದು ಬಳಿ ಬಂದು ಆ ಕ್ಷಮೆಯನ್ನು ಯಾಚಿಸೋದಾಗಿರ್ಬೋದು, ಸಾರಿಯನ್ನು ಕೇಳೋದು. ವೀನಸ್ ಎನರ್ಜೀಸ್ ತುಂಬ ಹೈ ಇದೆ, ಶುಕ್ರನ ಎನರ್ಜೀಸ್. ಸೊ ಹಾಗಾಗಿ ಪ್ರೀತಿ ವಾಪಸ್ ಇಲ್ಲಿ ಖಂಡಿತ ಸಿಗ್ತಾ ಇದೆ. ತುಂಬ ಪಾಸಿಟಿವ್ ಕಾರ್ಡ್ಸ್ ಬಂದಿರೋದ್ರಿಂದ ಒಂದು ಒಳ್ಳೆ ಸಿಚುವೇಶನನ್ನು, ಓಕೆ, ಒಳ್ಳೆ ಒಂದು ಸಂಬಂಧನ ನೀವಿಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ಫ್ಯೂಚರಲ್ಲಿ. ಆದರೆ ಅಲ್ಲಿ ತನಕ ತಾಳ್ಮೆಯಿಂದ ಇರೋದು ಬಹಳ ಬಹಳ ಮುಖ್ಯ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರದ ಬಗ್ಗೆ ಅಂತ. ಸಿ, ಎಸ್ ಕಾರ್ಡ್ ಅಂತ ಹೇಳ್ತಾ ಇದ್ದಾರೆ. Beautiful, wow guys, romance card ಬರ್ತಾ ಇದೆ. And see, within the next few months. ನಾನು ಏನು ಹೇಳ್ದೆ ಇಲ್ಲಿ ದಿಟ್ಟೋ ಏಂಜಲ್ಸ್, ಅದೇ ಕಾರ್ಡ್ಸ್ ಬಂದಿದೆ. ಹೌದು, ಒಂದಾಗ್ತೀರಾ, ರೊಮ್ಯಾನ್ಸ್ ಆಗುತ್ತೆ within the next few months. ಎಂಥ ಅದ್ಭುತ ಮೆಸೇಜ್. ನಾನು ಏನು ಫ್ಯೂಚರ್ ಹೇಳಿದ್ನೋ ಅದೇ ಕಾರ್ಡ್ಸ್ ಬಂದಿದೆ ಅಲ್ವಾ? ಸೊ ಒಂಥರ ಡಬಲ್ ಕನ್ಫರ್ಮೇಷನ್ ಸಿಕ್ದಂಗೆ ಆಯಿತು ನಿಮಗೆ ಇಲ್ಲಿ. ಅದಕ್ಕೆ ಹೇಳೋದು ತಾಳ್ಮೆ, ರೊಮ್ಯಾನ್ಸ್ ಸಿಗ್ತಾ ಇದೆ ನೋಡಿ. ಶುಕ್ರನ್ ಕಾರ್ಡೇ ನಾನು ಹೇಳಿದ್ದು, ಬ್ಯಾಲೆನ್ಸ್ ಆಗ್ತಾ ಇದೆ, ಒಂದಾಗ್ತೀರಾ, ರೊಮ್ಯಾನ್ಸ್ ಬರ್ತಿದೆ, ಒಳ್ಳೆಯ ಅವಕಾಶಗಳು ಸಿಗ್ತಾ ಇದೆ. ಅದು ನಾನು ಏನು ಹೇಳಿದೆ, ಕೆಲವೇ ತಿಂಗಳಲ್ಲಿ, ಹೌದಾ? ಒಂದು ಎಷ್ಟು, ಒಂದು 4ರಿಂದ 5 ತಿಂಗಳು, ವಿತಿನ್ the next few ಮಂತ್ಸೇ ಇದು ಆಗ್ತಿದೆ. ರೊಮ್ಯಾನ್ಸ್ ಎಸ್ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. Beautiful messages. So ನಮ್ಮ ಏಂಜಲ್ಸ್ ಇಲ್ಲಿದ್ದಾರೆ, ದರ್ಶನ ಮಾಡ್ಕೋಬಹುದು. Okay, beautiful angels, thank you so much ನಮ್ಮ ವೀಕ್ಷಕರಿಗೆ ಒಳ್ಳೆ ಒಂದು ಮೆಸೇಜನ್ನು ಕೊಟ್ಟಿದ್ದಕ್ಕಾಗಿ thank you so much. So ನೀವು ಸಹ ಖಂಡಿತ thank you ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ.
ಆಲ್ ರೈಟ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ, ರೆಸೊನೇಟ್ ಆಗಿದೆ ಅನ್ಕೋತೀನಿ. ನಾನು ಹೇಳ್ದಂಗೆ ನಿಮಗೆ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ಸಂಕೋಚ ಬೇಡ. ಎಂತಹ ಸಿಚುವೇಶನಲ್ಲಿ ನಮ್ಮ ಟ್ಯಾರೋ ಇದೆ, ಗೈಡ್ ಮಾಡುತ್ತೆ, ಗೈಡೆನ್ಸನ್ನು ನೀವು ಪಡ್ಕೋಬೋದು. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.